ಇತ್ತೀಚೆಗೆ ಇಲ್ಲಿ ಟವರ್ಗಳನ್ನು ಹಾಕಿದ್ರು. ನಾವು ಯಾರು ಕೂಡ ವಿರೋಧ ಮಾತಾಡಲಿಲ್ಲ. ಟವರ್ಗಳನ್ನು, ಅನೇಕ ಟವರ್ಗಳನ್ನು ಹಾಕಿಬಿಟ್ರು, ನಾವು ಮಾತಾಡಲಿಲ್ಲ ಯಾರು. ಆಮೇಲೆ ಕಳೆದ ಸಲ ಎಮ್ ಎಲ್ ಎ ಅವರು ಹೇಳಿದರು, ನಾವು ಈ ಫಿಶ್ ಒಂದು ಏನೋ ಫ್ಯಾಕ್ಟ್ರಿ ಬರ್ತದೆ ಅಂತ, ಫುಡ್ ಪಾರ್ಕ್ ಬರ್ತದೆ ಅಂತ ಹೇಳಿದರು. ಅದು ಮೀನಿಗೆ ಸಂಬಂಧಪಟ್ಟದ್ದು ಅಂತ ಗೊತ್ತಾಯಿತು. ಮಾನ್ಯ ಸಚಿವರಾಗಿದ್ದಂತಹ ಅಂಗಾರವರು ಅವತ್ತು ಬಂದಿದ್ರು. ನಾವೆಲ್ಲ ಅವರ ಒಟ್ಟುಗೂಡಿ ಏನು ಅಂತ ಅದರ ವಿಷಯ ತಿಳ್ಕೊಳ್ಳಿಕ್ಕೆ ಹೋದ ಜಾಗ ಯಾವುದು ಅಂತ. ಅಲ್ಲಿಯ ಸ್ಥಳೀಯರು ಏನು ಹೇಳಿದ್ರು ಅಂದ್ರೆ, ನಾವೆಲ್ಲ ಆ ಫ್ಯಾಕ್ಟ್ರಿ ಮಾಡ್ಲಿಕ್ಕೆ ಸಪೋರ್ಟ್ ಮಾಡ್ಲಿಕ್ಕೆ ಬಂದದ್ದು ಅಂತ ಹೇಳಿದ್ರು. ನಾವು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಕಳೆದ ಸಲದ ಉಷ್ಣ ವಿದ್ಯುತ್ ಸ್ಥಾವರವನ್ನು ಮಾಡಲೇಬಾರ್ದು ಅಂತ ಹೇಳಿ ಎಮ್ ಎಲ್ ಎ ಅವರ, ಆಗ ನಮಗೆ ಎಮ್ ಎಲ್ ಎ ಇರಲಿಲ್ಲ, ನಮ್ಮ ಉಮಾನಾಥ ಕೋಟ್ಯಾನ್ ಇರ್ಬೋದು, ಅನೇಕ ನಳಿನ್ ಕುಮಾರ್ ಕಟೀಲ್ ರವರು ಇರ್ಬೋದು, ಅನೇಕ ಹಿರಿಯರ ಸಲಹೆ ಮತ್ತು ಆಗಿನ ಮುಖ್ಯಮಂತ್ರಿಗಳಾದ ಬೊಮ್ಮಾಯಿ ಇರ್ಬೋದು, ಕೇಂದ್ರದಲ್ಲಿ ಅದನ್ನು ಯಾವ ರೀತಿ ನಾವು ಅದನ್ನು ಬರಬಾರದು ಅಂತ ಹೋರಾಟ ಮಾಡಿದ್ವಿ. ಅದರ ಫಲವಾಗಿ ಅವತ್ತು ಬರಲಿಲ್ಲ. ಇವತ್ತು ನಮ್ಮ ಕಣ್ಣೆದುರುಗಡೆ ಕಾಣ್ತಾ ಇದೆ. ಒಂದು ಒಂದು ವರ್ಷದ ಹಿಂದೆ ದಿವ್ಯೇಶ್ ಬಂದು ನಮ್ಮ ಹತ್ರ ಹೇಳಿದರು, ಇಲ್ಲಿ ಏನೋ ಒಂದು ನಡೀತಾ ಉಂಟು ಸರ್, ನಮ್ಮವರೇ ಯಾರೋ ಅವರಿಗೆ ಜಾಗ ಕೊಡ್ತಾ ಇದ್ದಾರೆ, ಅದನ್ನು ನಾವು ಏನಾದರೂ ಮಾಡಿ ನಿಲ್ಲಿಸಬೇಕು ಅಂತ. ನಾನು ಹೇಳಿದೆ, ನಮಗೆ ಅದರ ವಿಷಯ ಏನು ಗೊತ್ತಿಲ್ಲದೆ, ಅದರ ಡಾಕ್ಯುಮೆಂಟ್ ಯಾವುದೂ ಇಲ್ಲದೆ ನಾವೇನು ಮಾತಾಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ನಮಗೆ ಡಾಕ್ಯುಮೆಂಟೇ ಸಿಗಲಿಲ್ಲ. ತುಂಬ ಹೋರಾಟ ಮಾಡಿ ಸುಂದರಣ್ಣ ಅವರ ಒಂದು ಟೀಮು ಇವತ್ತು ಆ ಡಾಕ್ಯುಮೆಂಟ್ ಎಲ್ಲ ಸಿಕ್ಕಿದೆ. ಅದರಲ್ಲಿ ಯಾವುದೋ ಕೈಗಾರಿಕೆಗೆ ಅನುಮತಿ ತಗೊಂಡಿದ್ದೀವಿ ಅಂತ ಹೇಳಿದ್ದಾರೆ ಅದರ ಡಾಕ್ಯುಮೆಂಟ್ ನೋಡೋ ಪ್ರಕಾರ. ಮತ್ತೆ ನಮಗೆ ಅದರ ಪೂರ್ತಿ ಇದು ಇಲ್ಲ, ಮಾಹಿತಿ ಇಲ್ಲ. ಈ ಭಾಗದಲ್ಲಿ ನಾವು ಯಾವುದೇ ರೀತಿಯ ವಿರೋಧವಾದಂತಹ ನಮ್ಮ ಸಮಾಜಕ್ಕೆ, ನಮ್ಮ ಸಾರ್ವಜನಿಕರಿಗೆ, ನಮ್ಮ ಈ ಭೂಮಿಗೆ ವಿರೋಧವಾಗುವಂತಹ ಯಾವ ಪ್ರಾಜೆಕ್ಟ್ಗಳು ಅಥವಾ ಯಾವುದೇ ರೀತಿಯ ಈ ಗಣಿಗಾರಿಕೆ ಅಥವಾ ಈ ರೀತಿ ಅವ್ಯಾಹತವಾಗಿ ನಡೀತಾ ಇರೋದು ಈಶ್ವರಣ್ಣ ಹೇಳಿದ್ರು. ನಾವು ಮನಸ್ಸು ಮಾಡಿದ್ರೆ ಊರಿನವರು, ಗ್ರಾಮಸ್ಥರು ಎಲ್ಲರೂ ಒಕ್ಕೊರಲಾಗಿ ಇದರಲ್ಲಿ ಹಿಂದೆ ನಿಂತರೆ ಖಂಡಿತವಾಗಿ ನಾವು ಇದನ್ನು ನಿಲ್ಲಿಸ್ತೇವೆ. ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟಕ್ಕೆ ನಾವೆಲ್ಲರೂ ಅಣಿಯಾಗ್ತೇವೆ. ಇದು ಸಾಂಕೇತಿಕ ಹೋರಾಟ ಇವತ್ತಿದ್ದು. ಯಾಕೆಂದ್ರೆ ಮೊನ್ನೆ ಒಂದು ಚಿಕ್ಕ ಹೋರಾಟ ಮಾಡಿದಾಗ ಓಪನ್ ಇದು ನಾವು ಸ್ಟಾಪ್ ಮಾಡಿದ್ದೀವಿ ಸರ್, ಅವರು ಎರಡು ದಿವಸ ಸ್ಟಾಪ್ ಮಾಡಿದ್ರು. ಮತ್ತೆ ನಮ್ಗೆ ಡಿಪಾರ್ಟ್ಮೆಂಟ್ ನಿಂದಾನೇ ಫೋನ್ ಬಂತು, ನೀವೇನಾದ್ರೂ ಅದನ್ನು ಇನ್ನು ಅಡ್ಡ ಬಂದ್ರೆ ನಿಮ್ಮ ಮೇಲೆ ಎಫ್ I R ಮಾಡ್ಬೇಕಾಗ್ತದೆ ಅಂತ. ಈ ರೀತಿಯ ಒಂದು ದಬ್ಬಾಳಿಕೆ ಇವತ್ತು ನಡೀತಾ ಇದೆ. ಇವತ್ತು ಅದರ ಹಿಂದೆ ಕಾಣದ ಕೈಗಳು ಯಾರು ಕೆಲಸ ಮಾಡ್ತಾ ಇದ್ದಾರೆ ಅಂತ ನಮಗೆ ಕೂಡ ಗೊತ್ತಿಲ್ಲ. ಅದರ ಮುಂದಿನ ದಿನಗಳಲ್ಲಿ ಈ ಹೋರಾಟವನ್ನು ಉಗ್ರ ರೂಪಕ್ಕೆ ತಗೊಂಡೋಗಿ ಯಾವ ಕಾರಣಕ್ಕೆ ಕೂಡ ಇಲ್ಲಿ ಗಣಿಗಾರಿಕೆ ನಮ್ಮ ಈ ಭಾಗದಲ್ಲಿ ಮಾಡಲಿಕ್ಕೆ ಬಿಡೋದಿಲ್ಲ. ಅದೇ ರೀತಿ ಬೇರೆ ಯಾವುದೇ ರೀತಿ ನಾವು ಮೊನ್ನೆ ಸಂಸದರು ಮತ್ತೆ ಶಾಸಕರಲ್ಲಿ ಹೇಳಿದ್ದೇವೆ, ಅಲ್ಲಿ ಬೇಕಾದಷ್ಟು ಜಾಗ, ಖಾಲಿ ಜಾಗ ಇದೆ, ಅದರಲ್ಲಿ ಯಾವುದಾದ್ರೂ ಒಂದು ಯೂನಿವರ್ಸಿಟಿನ, ಯಾವುದಾದ್ರೂ ಟ್ರೈನಿಂಗ್ ಸೆಂಟರ್ಗಳ ಅಥವಾ ಯಾವುದಾದ್ರೂ ಒಂದು ಸಂಸ್ಥೆ ಅಂದ್ರೆ ಈಗ ಮಿಲಿಟರಿ ಸ್ಕೂಲ್ಗಳು, ಅಕಾಡೆಮಿಗಳು ಬರ್ಲಿಕ್ಕಿದ್ದಾವೆ, ಅನೇಕ ಬರ್ಲಿಕ್ಕುಂಟು. ಅದನ್ನಾದ್ರೂ ಯಾವುದಾದ್ರೂ ಒಂದು ಒಮ್ಮೆ ತಂದು ಬಿಡಿ. ಯಾಕೆಂತ ಹೇಳಿದ್ರೆ ನಮಗೆ ಪ್ರತಿ ಸಲನೂ ಭಯ, ಅಲ್ಲಿ ಯಾವುದೇ ಇನ್ನು ದೊಡ್ಡ ಕೈಗಾರಿಕೆ ಅಥವಾ ಇನ್ನೊಂದು ಯಾವುದೋ ಬಂದ್ ಮಾಡ್ತಾರೆ ಅಂತ. ನೋಡಿ, ಇವರು ನಮಗೆ ಗೊತ್ತಿಲ್ಲದ ಹಾಗೆ ಮಾಡಿದರು. ನಾವೆಲ್ಲ ಇತಿಹಾಸವನ್ನು ಒಂದು ನಿಮಿಷದಲ್ಲಿ ನೆನಪಿಸ್ಕೊಳ್ಬೇಕು. ಇತಿಹಾಸ ಮೊದಲು ಮೊಘಲರು ಬಂದರು, ಬೇರೆ ಬ್ರಿಟಿಷರು ಬಂದರು, ಬೇರೆ ನಿಜಾಮರು ಬಂದರು, ಎಲ್ಲರೂ ಬಂದು ನಮ್ಮ ದೇಶವನ್ನು ವ್ಯಾಪಾರಕ್ಕಾಗಿ ಬಂದು ಕಡೆಗೆ ಏನ್ ಮಾಡಿದ್ರು ಅಂತ ನಮಗೆಲ್ಲ ಗೊತ್ತಿದೆ. ಇದನ್ನು ನೆನಪಿಸ್ಕೊಳ್ಬೇಕು. ಆದ್ರಿಂದ ಈ ದೇಶವನ್ನೇ ಬಿಡದವರು ಇನ್ನು ನಮ್ಮ ಈ ನಿಡ್ಡೋಡಿ ಗ್ರಾಮವನ್ನು ಅವರು ಖಂಡಿತ ನಿರ್ನಾಮ ಮಾಡಿ ಹೋಗುವ ತನಕ ಬಿಡೋದಿಲ್ಲ ಅಂತ ಒಂದು ನಮ್ಗೆಲ್ರಿಗೂ ಮನವರಿಕೆ ಇರಬೇಕು ಅಂತ ಹೇಳ್ತಾ, ಮುಂದಿನ ದಿನದಲ್ಲಿ ಎಲ್ಲರ ಉಪಸ್ಥಿತಿ ಮತ್ತು ಎಲ್ಲರೂ ಕೂಡ ನಮ್ಗೆ ಆಶೀರ್ವಾದ ಮತ್ತು ಸಹಕಾರ ಕೊಡುವ ಮುಖಾಂತರ ಈ ಹೋರಾಟವನ್ನು ಇನ್ನಷ್ಟು ದೊಡ್ಡ ರೀತಿಯಲ್ಲಿ ಹೋರಾಟ ಮಾಡಲಿಕ್ಕೆ ನಮಗೆ ಅನುವು ಮಾಡಿಕೊಡ್ಬೇಕು ಅಂತ ಹೇಳ್ತಾ.